ಬ್ರೋ ಬ್ರೋಕರಪ್ಪ ನೋಡು, ಈಗಲೇ ಹೇಳ್ತಾ ಇದ್ದೀನಿ. ಹ್ಞೂ, ಜಾತಿ ಯಾವ್ದಾದ್ರೂ ಪರವಾಗಿಲ್ಲ. ಆ ಆ, ನೋಡು, ಹುಡುಗಿ ಮಾತ್ರ ಚಂದುಳ್ಳಿ ಚೆಲುವೆ ಇದ್ದಂಗೆ ಇರಬೇಕು. ದೊರಿದ್ರು ನನ್ನ ಮಗ, ನನ್ನ ತಮ್ಮನ ಮಗಳಲ್ಲ, ಅವಳನ್ನ ಮೀರ್ಸ ಅಂತ ಸೊಸೆ ಬೇಕು ನನಗೆ, ಸರಿನಾ? ಹೆಂಗಿರ್ಬೇಕು ಹುಡುಗಿ ಅಂತ ನೋಡಿದ ತಕ್ಷಣ ಕಳೆದು ಹೋಗ್ಬಿಡ್ಬೇಕು, ಸಖತ್ತಾಗಿರ್ಬೇಕು ಹುಡುಗಿ ಮಾತ್ರ. ಬ್ರೋಕರು, ಈಗಲೇ ಹೇಳಿದ್ದೀನಿ, ನಿಂಗೆ ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ, ನನ್ನ ಮಗಂಗೆ ಮಾತ್ರ ಒಳ್ಳೆ ಸಂಬಂಧನೇ ಹುಡ್ಕೊಂಬಿಟ್ಟು ಬರ್ಬೇಕು ನೀನು. ಹ್ಮ್ ಈ ಕಾಂಜಿ ಪಿಂಜಿ ಹುಡುಗಿ ಎಲ್ಲ ಬೇಡ ನಮಗೆ, ಪಕ್ಕಾ ಕನ್ನಡದ ಹುಡುಗಿ ಆಗಿರ್ಬೇಕು, ಅಪ್ರಂಜಿ ಚಿನ್ನ ಆಗಿರ್ಬೇಕು ಅಂತ ಹುಡುಗಿನೇ ತಂದ್ಬಿಟ್ಟು ನೀನು ನನ್ನ ಮಗಂಗೆ ಮದುವೆ ಮಾಡಿಸ್ಬೇಕು, ಸರಿನಾ? ನನ್ನ ತಮ್ಮ ನನಗೆ ಅವಮಾನ ಮಾಡೋನಿ ಅಂದಮೇಲೆ ಮೀರ್ಸಂಗೆ ಮೀರ್ಸಂಗೆ ನಾನು ಆ ಹುಡುಗಿನ ತಗೊಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದಕ್ಕೆ ಈಗಲೇ ಹೇಳ್ತಾ ಇದ್ದೀನಿ, ನೀನು ಹೆಂಗನ ಮಾಡಿ ಚಂದುಳ್ಳಿ ಚೆಲುವೆನ್ ತರ್ಬೇಕು ಅಷ್ಟೇನೇನೆ.
ನೀವು ಯೋಚನೆನೇ ಮಾಡಕ್ ಹೋಗ್ಬೇಡಿ, ನಾನಿಲ್ವಾ? ನಾನು ಇರೋ ಗಂಟ ನೀವು ಯಾಕೆ ಯೋಚನೆ ಮಾಡ್ತೀರಾ? ಇವತ್ತು ನಿಮ್ಮ ಮಗುನ್ ಫೋಟ ಗೀಟ ಎಲ್ಲ ಕೊಟ್ಟಿದ್ದೀರಾ ತಾನೇ? ಆ ಅವ್ನ ಜಾತಕ ಪಾತಕ ಎಲ್ಲ ಅದು ತಕ್ಕನಂಗೆ ಒಂದ್ ಕಳವಂತ ಹುಡುಗಿನ ಕರ್ಕೊಂಬಿಟ್ಟು ಬಂದು ನಿಲ್ಸೋ ಜವಾಬ್ದಾರಿ ನಂದು. ನಾನು ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಈಗ ಗೊತ್ತಾಗಕ್ಕಿಲ್ಲ, ನಾನು ತೋರಿಸ್ತೀನಲ್ಲ ನಿಮ್ಗೆ, ಆವಾಗ ಗೊತ್ತಾಯ್ತದೆ ನಾನು ಎಂತೆಂಥ ಹುಡುಗಿಯರನ್ನ ತೋರಿಸ್ತೀನಿ ಅಂತ. ಅದು ಬೇರೆ ಜಾತಿ ಯಾವ್ದಾದ್ರೂ ಪರವಾಗಿಲ್ಲ ಅಂತ ಹೇಳಿದ್ರಲ್ಲ, ಮೆಚ್ಕೋಬೇಕಾಗಿರೋದೇ ನಿಮ್ಮ ಆಟ. ಹ್ಞೂ, ಇವಾಗ ಯಾರು ಜಾತಿ ಗೀತಿ ಶಾನೆ ಕೇಳ್ತಿಲ್ಲ. ಆಯ್ತು, ಹುಡುಕೊಬಿಟ್ಟು ಬಂದು ಕೊಡ್ತೀನಿ. ಅಮ್ಮ, ಏನಮ್ಮ ಮಾಡ್ತಿದ್ಯಾ?
ಲೋ ಮಗ, ಬಂದ? ಬಾ ಬಾ ಬಾ, ನಿನಗೆ ಏನಿಯ ಒಳ್ಳೆ ಚಂದುಳ್ಳಿ ಚೆಲುವೆನ ಹುಡುಕ್ಸನ ಅಂತ ಹೇಳ್ಬಿಟ್ಟು ಬ್ರೋಕರ್ನ ಕರ್ಸಿದೀನಿ. ಫೋನ್ ಮಾಡ್ಬಿಟ್ಟು ಬ್ರೋಕರ್ ಅವ್ರು ಬಂದವ್ರೆ, ನಿನ್ ಫೋಟ ಹಂಗೇನಿಯ ನಿನ್ನ ಜಾತಕ ಎಲ್ಲನೂ ಬ್ರೋಕರ್ ಕೈ ಕೊಟ್ಟಿದ್ದೀನಿ, ನೋಡ್ತಾ ಇರು ಎಂತ ಚಂದುಳ್ಳಿ ಚೆಲುವೆ ಸಿಗ್ತಾಳೆ ನಿನಗೆ ಅಂತ ಹೇಳಿ.
ಅಮ್ಮ, ನಿಜ ಹೇಳ್ತಾ ಇದ್ದೀಗ, ನನಗೆ ಹುಡ್ಕಕ್ಕೆ ಬ್ರೋಕರ್ನ ಕರ್ಸ್ಬಿಟ್ಟಿದ್ಯಾಗ್ಲೇನೆ ಅದು?
ಏನ್ಲಾ ಅದು ಇದು ಏನ್ಲಾ? ಹ, ನಿನಗೇನ್ಲ ಕಮ್ಮಿ ಆಗಿರೋದು? ದುಬೈಯಿಂದ ಬಂದಿದ್ಯಾ ಅಂತದ್ರಾಗ ನಿನಗೇನ್ಲ ಕಮ್ಮಿ ಆಗೈತೆ? ನಿನಗೆ ಸಂದಕಿರೋ ಹುಡುಗಿ ನಿನಗೆ ಸಿಗ್ತಾಳೆ, ಅಂತಿಂತೊಳೆಲ್ಲ ಸಿಗೋದು ಅಪರಂಜಿ ಚಿನ್ನ ಸಿಗ್ತಾಳೆ, ನೋಡ್ತಿರ್ಲ ನಿನಗೆ. ಹ್ಮ್ ಅದಕ್ಕೆ ಯಾವ ಜಾತಿ ಆದ್ರೂ ನಾನು ಕೇಳಕ್ಕಿಲ್ಲ. ಈ ಜಾತಿ ಭೇದ ಭಾವ ಎಲ್ಲ ಬ್ಯಾಡವೇ ಬೇಡ. ನಮ್ಮವರೇ ನಮ್ಮ ಮನ್ಸಿಗೆ ಚೂರಿ ಹಾಕ್ಬಿಟ್ಟು ಚುಚ್ಚುತ್ತಾರೆ. ಅಂತದ್ರಾಗೆ ಬ್ಯಾರನ್ನ ಮಾಡ್ಕೊಂಡ್ರೆ ಏನ್ಲ ಆಯ್ತದೆ ತೆಪ್ಪು? ಅವ್ರ ಮೈಯಾಗ ಅರಿಯೋದು ನಮ್ಮ ರಕ್ತನೇ, ನಮ್ಮ ಮೈಯಾಗ ಅರಿಯೋದು ಅವ್ರ ರಕ್ತನೇ, ಎಲ್ಲ ಕೆಂಪು ರಕ್ತನೇ. ಅಷ್ಟಕ್ಕೆಲ್ಲ ಯಾಕ್ಲ ಬೇಜಾರು ಮಾಡ್ಕೋಬೇಕು? ಅದಕ್ಕೆ ಯಾರೇನಾರ ಅನ್ಕಂಡ್ಲಿ, ನಾನಂತೂ ಯಾವ ಜಾತಿ ಆದ್ರೂ ಪರವಾಗಿಲ್ಲ. ಆ ನಿನಗೆ ಹೆಣ್ಣು ಹುಡ್ಕಕ್ಕಂತೂ ಹೇಳಿದ್ದೀನಿ.
ಹ್ಮ್, ಆಯ್ತಮ್ಮ.
ನೋಡಿ, ಇವನೇ ನನ್ನ ಮಗ. ಅಯ್ಯೋ, ದುಬೈಯಾಗಿದ್ದ, ಒಳ್ಳೆ ಸಂಬಳ ತಕತಾ ಇದ್ದ, ಇವಾಗ ವಾಪಸ್ಸು ಇಂಡಿಯಾಕ್ಕೆ ಬಂದವನಿ. ಮದ್ವೆಗಿದ್ವೆ ಮಾಡ್ಕೊಂಡು ಅವನು ಹೋಯ್ತಾನೆ ದುಬೈಗೆ ಏನಿಯ, ಅಲ್ಲೇ ಸೆಟ್ಲ್ ಆಯ್ತಾರೆ ಗಂಡ ಏನ್ರು. ನನಗೇನಪ್ಪ, ಗಂಡ ಏನ್ರು ಇಬ್ರು ಸಂದಾಕ್ ಇದ್ಬಿಟ್ರೆ ನನಗೆ ಅಷ್ಟೇ ಸಾಕು, ಬೇರೆ ಇನ್ನೇನೂ ಬೇಕಿಲ್ಲ. ಹ್ಮ್ ಅಂದ್ರೆ ನನ್ನ ಮಗನ್ ಸಂದಾಕ್ ನೋಡ್ಕೊಳ್ಳೋ ಅಂತ ಹುಡುಗಿ ಸಿಕ್ಬಿಟ್ರೆ ನನಗೆ ಸಾಕು. ನಾನಿನ್ನೇನು ಅನ್ಕೊಳಕ್ಕೆ ಹೋಗಕ್ಕಿಲ್ಲ. ಅಂತ ಹುಡುಗಿ ಬೇಕು, ಇಂಥ ಹುಡುಗಿ ಬೇಕು ಅಂತ ಕನ್ಸ್ ಮನ್ಸಾಗೂ ಅನ್ಕೊಳಕ್ಕಿಲ್ಲ ನಾನು.
ಇವಾಗ ಕೊಟ್ಟಿದ್ದೀರಲ್ಲ ಫೋಟೋಸ್ನ, ಇನ್ನೊಂದು ಎರಡು ದಿನ ಮೂರು ದಿನ ಬಿಟ್ಕೊಂಡು ಬರ್ತೀನಿ, ನೋಡ್ತಿರ್ರಿ. ನಿಮ್ಗೆ ಎಂತೆಂಥ ಹುಡುಗಿರ್ನ ನಾನು ತೋರಿಸ್ತೀನಿ ಅಂದ್ರೆ ನೀವೇ ಕಳ್ದೋಗ್ಬಿಡ್ತೀರಾ. ಒಂದಕ್ಕಿನ ಒಂದು, ಒಂದಕ್ಕಿನ ಒಂದು ಚೆನ್ನಾಗಿರ್ಬೇಕು ಹುಡುಗಿಯರು. ಅದು ಇದೇ ಜಾತಿನಾಗ ಬೇಕು ಅಂದ್ರೆ ಸಿಗೋದು ಸ್ವಲ್ಪ ಕಷ್ಟ ಆಗೋದು. ನೀವು ಯಾವ ಜಾತಿ ಆದ್ರೂ ಪರವಾಗಿಲ್ಲ ಅಂತ ಹೇಳ್ತಿದ್ದೀರಾ ಅಂದಮೇಲೆ ಸಿಗೋದೇಂತ ಅಷ್ಟೊಂದು ಕಷ್ಟ ಆಗಲ್ಲ. ಮೂರು ದಿನ ಟೈಮ್ ಕೊಡ್ರಿ, ಜಾತಕ ಎಲ್ಲ ಮ್ಯಾಚ್ ಮಾಡಿಸ್ಬಿಟ್ಟು ನಾನೇ ನಿಮಗೆ ಬಂದು ಇಂಥ ಒಳ್ಳೆ ಹುಡುಗಿ ಸಿಕ್ಕವಳೆ ಅಂತ ಹೇಳ್ತೀನಿ.
ಆಯ್ತಾ ಆಯ್ತಪ್ಪ ಬ್ರೋಕರು, ಒಳ್ಳೇದಾಯ್ತು. ಸದ್ಯ ಒಳ್ಳೆ ಹುಡುಗಿ ಹುಡ್ಕೊಂಬಿಟ್ ಬಾ. ನೀನು ಕೇಳ್ದಷ್ಟು ನಿಂಗೆ ಕಾಸ ಕೊಡ್ತೀನಿ, ಸರಿ? ನಾ ಮಾತಾಡಿದಿಗಲ್ಲ, ಅಷ್ಟು ಕಾಸು ನಾನು ಕೊಡ್ತೀನಿ. ಒಳ್ಳೆ ಹುಡುಗಿನ ತೋರಿಸಿದ್ರೆ ಗ್ಯಾರಂಟಿ ನೀನು ಹೇಳ್ದಷ್ಟು ಕೊಡ್ತೀನಿ. ಈಗ ಅಡ್ವಾನ್ಸ್ ಕೊಟ್ಟಿದ್ದೀನಲ್ಲ, ಅಷ್ಟಾಗೆ ನೀವು ಹುಡುಕೊಡಪ್ಪ ಸರ್ನ.
ಆಯ್ತಾಯ್ತು, ಆಯ್ತಕ್ಕ.
ನಿಮ್ಮ ಮಾಮ ನಿನಗೆ ಮರುವಾದಿ ಕಳೆದ್ಬಿಟ್ಟು ಕಳಿಸ್ತಲ್ವೇನ್ಲ? ನಿಮ್ಮ ಮಾಮನ್ ಮುಂದೆ ಜಾಮ್ ಜುಮನಂಗೆ ಒಳ್ಳೆ ಹುಡುಗಿನ ಕರ್ಕೊಬಿಟ್ಟು ಬಂದು ಮದುವೆ ಮಾಡಿ ತೋರಿಸ್ತೀನಿ ನೋಡ್ತಿರು. ನಿಮ್ಮ ಮಾವ ಅಬ್ಬಬ್ಬಬ್ಬಬ್ಬಬ್ಬ ಯಾ ದೌಲತ್ತಾಗ ಮಾತಾಡ್ಬಿಟ್ಟ. ಅವಳು ಅವಳಲ್ಲ ಅವಳು ಬಿತ್ರಿ, ಅವಳು ಹೆಂಗ್ ಮಾತಾಡ್ಬಿಟ್ಲು. ಮಗ ನೀನ್ ಸಂದಕ್ಕಿರ್ಬೇಕಣ್ಣ, ನೀನ್ ಸಂದಕ್ಕಿರ್ಬೇಕು ಅಂತ ತಾನೇ ಇಷ್ಟೆಲ್ಲ ಮಾಡ್ತಿರೋದ್ ನಾನು.
ಸಂದಕ್ಕೆ ಇರ್ತೀನಿ ಕಣಮ್ಮ, ನಾನು ಸಂದಕ್ಕೇನೆ ಇರ್ತೀನಿ. ಹಾ, ಒಳ್ಳೆ ಹುಡುಗಿ ಹುಡುಕ್ತಾ ಇದೆಯಾ, ಹೆಂಗ ಒಳ್ಳೆ ಹುಡುಗಿ ಚೆನ್ನಾಗಿರೋ ಹುಡುಗಿ ಸಿಕ್ಬಿಟ್ರೆ ನನಗೂ ಸಾಕು. ಇನ್ನು ಎಂತ ಹುಡುಗಿನೂ ಬೇಡ. ಆದಷ್ಟು ಬೇಗ ಸಿಕ್ಬಿಟ್ರೆ ಆದಷ್ಟು ಬೇಗ ಮದುವೆ ಮಾಡ್ಕೊಬಿಟ್ಟು ಹಂಗೆ ಏನೇ ಟುಯ್ ಅಂತ ಹೊಂಟೋಗ್ಬಿಡ್ತೀನಿ ಕಣಮ್ಮ ದುಬೈಗೆ.
ಅಲ್ಲ ಕಣಲ್ಲ, ನಿನ್ ಲವ್ ಪವ್ ಅಂತ ಏನು ಮಾಡ್ಕೊಂಡಿಲ್ವಾ? ಲವ್ ಗಿವ್ ಏನಾರ ಮಾಡಿದಿದ್ರೆ ಕರ್ಕೊಂಬಿಟ್ ಬರ್ಲ ಮಗ, ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ದೆ. ನಿನ್ ಲವ್ ಏನು ಮಾಡಿಲ್ವಾ?
<laughs> ಕಾಲೇಜಿಗೆ ಯಾವ್ದನ ಹುಡುಗಿ ತಾಗ ಮಾತಾಡಕಿಲ್ಲ, ಪರ್ಕೆ ಹೊಡಿತೀನಿ ಮೆಟ್ನಾಗ ಹೊಡಿತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಇವಾಗ ನೋಡ್ರೆ ಲವ್ ಮಾಡಿಲ್ವ ಅಂತ ಹೇಳ್ತಿಲ್ಲಮ್ಮ. ಒಂದು ಹುಡುಗಿ ತಾಗ ಮಾತಾಡಂಗಿಲ್ಲ, ಆಗ್ಲೇನೆ ದಬ್ಬುಟ್ಟಿಸ್ತಿದ್ದೆಲ್ಲ ಬಂದ್ಬಿಟ್ಟು ಈಗ ನೋಡ್ರೆ ಲವ್ ಮಾಡಿಲ್ವ ಅಂತ ಅದು ಯಾವ ಬಾಯಿಂದ ಕೇಳ್ತೀಗಮ್ಮ ನೀನು? ಅವತ್ತೇನಾರ ನೀನ್ ದಬ್ಬ ಕೊಟ್ಟಿಸ್ಲಿಲ್ಲ ನನ್ನ ಅಂದಿದ್ರೆ ಮೀನಾಕ್ಷಿ ನಾನು ಎಂಟ್ರಾಗಿರೋಳು. ಆದ್ರೆ ಏನ್ ಮಾಡ್ತೀಯ, ನೀನ್ ಸರಿಯಾಗಿ ಗುಡ್ಸಿದಕ್ಕೆ ಹಾ ಯಾವ ಹುಡುಗಿನೂ ನನ್ ಕಣ್ಣೆತ್ತು ನೋಡ್ಲಿಲ್ಲ.
<laughs> ಅವಾಗ ಹಂಗಿತ್ತು ಬಿಡ್ಲ ಕಾಲ. ಸರಿ ಹೋಗು, ಹಾ ಏನೋ ಕೆಲಸ ನೋಡ್ಕ, ನಾನೊಂಚೂರು ಹಂಗೆ ಓಡಾಡ್ಕೊಂಬಿಟ್ಟು ಬರ್ತೀನಿ, ಬೇಜಾರಾಯ್ತೈತಿ. ಹಂಗಾರ್ ಜಯಮ್ಮಂಗೆ ಒಳ್ಳೆ ಕಮಾಯಿ ಬರ್ತದೇನು ತವ್ರ ಮನೆ ಕಡೆಯಿಂದ? ಕೇಸ್ ಹಾಕೋಳೆ ಅಂತ ಕೇಳ್ಪಟ್ಟೆ. ಹ್ಞೂ ಕಣಮ್ಮ, ಕೇಸ್ ಹಾಕೋಳಂತೆ. ಮನೆ ಹೆಣ್ ಕೇಳಕ್ ಹೋಗಿದ್ದಕ್ಕೆ ಬಾಳ ಅಂದ್ರೆ ಬಾಳ ಅವಮಾನ ಮಾಡ್ಬಿಟ್ಟು ಕಳಿಸ್ಬಿಟ್ರಂತೆ ತಮ್ಮ ತಮ್ಮನೇನ್ರು ಎಲ್ಲನೂ. ಪಾಪ ಇವಳು ಎಂದೂ ಕೇಳ್ತಿರ್ಲಿಲ್ಲ ದೌಲತ್ ಮಾತುಗಳು ಮಾತಾಡಿದಕ್ಕೆ. ಇನ್ನೇನ್ ಬಿಡು, ಆ, ಇಂಥ ಮರುವಾದಿಗೆ ನಾನ್ಯಾಕೆ ತಲೆ ಕೆಡಿಸ್ಕೊಂಡಿ, ಬರೋದ್ ಬರ್ಲಿ ಅಂತ ಹೇಳಿದ್ಲು. ಒಂದ್ ಎಕರೆ ಏನೋ ಜಮೀನ್ ಬರ್ತದಂತೆ, ಮನೆ ಒಂಚೂರು ಅಗ್ಲ ಬರ್ತದಂತೆ, ಇಷ್ಟಾಗ್ಲ. ಅದಕ್ಕೇನೆ ಹೆಂಗೋನು ಬಿಡು, ನನ್ನ ಮಗಂಗೆ ಅದ್ರಾಗೆ ಜೀವನ ಆಯ್ತದೆ, ಹೆಂಗೋ ನಡೀತದೆ ಬುಡ್ಪದಿ ಅಂತ ಹೇಳಿದ್ಲು. ನಾನ್ ತಾನೇ ಇನ್ನೇನಕ್ಕ ಹೇಳಿ, ಓ ಎತ್ಕ ಬ್ಯಾಡ ಅಂತ ನಾನು ಏನು ಹೇಳಕ್ ಹೋಗ್ಲಿಲ್ಲ ಸುಮ್ಮನೆ. ಹ್ಞೂ, ಸಂಬಂಧಿಕರ ಮಧ್ಯೆ ಪಿಟಿಂಗ್ ಇಕ್ಕಕ್ಕೆ ಸಂಡಕ್ಕಿರಲ್ಲ ನೋಡು. ಅದಕ್ಕೆ ಸರಿ ಆಯ್ತು ಜಯಮ್ಮ, ನಿಂಗೆ ಏನು ಅನ್ಸಿದ್ರೆ ಅದನ್ನೇ ಮಾಡೆ ಜಯಮ್ಮ, ಇನ್ನೇನ್ ತಾನೇ ಮಾಡ್ತೀಯ ನೀನು ಅಂತ ಹೇಳ್ದೆ. ಹೋಗತ್ತಾಗಿ ಜಯಮ್ಮಂಗೆ ಬಂತು ಅನ್ನು ಸರಿಯಾಗಿ ದುಡ್ಡ <laughs> ಸರಿಯಾಗಿ ಕಿತ್ಕತ್ತಾಳೆ ಎಲ್ಲನೂ ಕಾಸನ್ನ. ಇವಾಗ ಅವರು ಇವರು ತಗೆ ಅಂತ ಹೇಳ್ಬಿಟ್ಟು ಸಾಲ ಮಾಡ್ಕೊಂಡಿದ್ಲು. ಹೆಂಗೋ ಒಂದ್ ಎಕರೆ ಜಮೀನ್ ಬಂದ್ರೆ ಅಲ್ಲಿ ಇಲ್ಲಿ ಎಲ್ಲ ಬಂದಿರೋದೆಲ್ಲ ತೀರಿಸ್ಕೊಂಡು ಆತಾಗ ಹೆಂಗೋ ನೆಮ್ಮದಿಯಾಗಿ ಇದ್ಬಿಡ್ತಾಳೆ. ಹ್ಞೂ ಕಣ್ ಜಯಕ್ಕ, ನೆಮ್ಮದಿಯಾಗಿ ಇದ್ಬಿಡ್ತಾಳೆ. ಹ್ಮ್ ಮಗನ್ ಮದುವೆ ಮಾಡಕ್ ಓಡಾಡ್ತಾವಳೆ, ಅದು ಏನ್ ಮಾಡ್ತಾಳೆ ಏನ್ ಕತೆ ಗೊತ್ತಿಲ್ಲ. ಆ ಎಡವಟ್ ಜಯಮ್ಮನ್ ಸವಾಸನೇ ಬೇಡ ಅಂತ ಸುಮ್ಕಿವ್ನಿ. ಏನಾರ ಹೇಳಕ್ ಹೋದ್ರೆ ನಮ್ಮ ಮುದ್ದಕ್ಕೂ ಬಂದ್ಬಿಡ್ತಾಳೆ. ಹಾ ನಾನು ಹಂಗ್ ಮಾಡೋದ್ನಾ ಹಿಂಗ್ ಮಾಡೋದ್ನಾ, ನಾನೇನ್ ಅನ್ಕೊಬಿಟ್ಟಿದ್ಯಾ ನನ್ನ ಹಂಗೆ ಹಿಂಗೆ ಟ್ಯಾಮ್ ಟೂಮ್ ಅಂತ. ಯಾಕ್ ಬೇಕು ನಮ್ಗೆ? ಅದಕ್ಕೆ ಬಾಯಿ ಮುಚ್ಕೊಂಡಿವ್ನಿ. ಹೋಗ್ಲಿ ಬಿಡು, ಹೆಂಗ ಒಳ್ಳೆ ಹುಡುಗಿ ಸಿಕ್ಬಿಟ್ಟು ಮಗಂಗ್ ಮದುವೆ ಮಾಡ್ಬಿಟ್ಟ ಇನ್ ಜಯಮ್ಮಂಗೆ ಇನ್ನೇನೈತೆ. ಹ್ಮ್ ಪಾಪ ಜಯಮ್ಮನೂ ಅವಳಿಗೂ ಬಿರ್ನ ಮದುವೆ ಮಾಡ್ಬಿಟ್ರು ಇವಳೆ. ಹ್ಞೂ ಎಷ್ಟು ಚಿಕ್ಕ ಏಜ್ಗೆನೇನೆ ಅವಳಿಗೆ ಒಂದು ಎಂಟನೇ ಕ್ಲಾಸು ಏನೋ ಆವಾಗ ಪಾಪ ಜಯಮ್ಮಂಗೆ ಮದುವೆ ಮಾಡ್ಬಿಟ್ಲು. ಅದಕ್ಕೆ ಅಷ್ಟು ದೊಡ್ಡ ಮಗ ಇರೋದು. ಇಲ್ಲ ಅಂತ ಹೇಳಿದಿದ್ರೆ ಇನ್ನೂ ಎಷ್ಟು ಚಿಕ್ಕ ಮಕ್ಳಿರೋರ ಏನೋ. ಹೆಂಗೋ ಮದುವೆ ಮಾಡಿ ಸೊಸೆನ ಕರ್ಕೊಂಬಿಟ್ಟು ಬರ್ಲಿ ಬಿಡು, ಇನ್ನೇನು ಅದ್ರಾಗ ಇನ್ನೇನು.
ಏನ್ ಜಯಕೋ ಸೊಸೆ ಗಿಸೆ ಅಂತ ಮಾತಾಡ್ತಿದೀಗ?
ಬಾರೆ ಜಯಿ, ಕುಂತ್ಕ ಬಾ, ನಿನ್ ವಿಷಯನೇ ಮಾತಾಡ್ತಿದ್ವಿ. ಏನೋ ಹೆಣ್ಣು ಹುಡುಕ್ತಿದೀಗಂತೆ?
ಹುಡುಕ್ತಿದ್ದಂಗಿರಕಾಯ್ತದೇನಕ್ಕ, ನನ್ನ ತಮ್ಮಂತ ತೊಡೆ ತಟ್ಕೊಂಡು ಹೇಳ್ಬಿಟ್ಟು ಬಂದಿದ್ದೀನಿ. ಚಂದುಳಿ ಚೆಲುವೆನ್ ಮಾಡ್ಕೊಬಿಟ್ಟು ಬರ್ತೀನಿ ಮದುವೆ ನಾನು ಅಂತ ಹೇಳ್ಬಿಟ್ಟು. ಅಂತದ್ರಾಗ ಇವಾಗ ನಾನು ಹಂಗು ಹಿಂಗು ಅಂದ್ರೆ ಸುಮ್ಕಿರ್ತದ. ಅದಕ್ಕೆ ಈಗ ತಾನೇ ಬ್ರೋಕರ್ಗೆ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಬಿಟ್ಟು ನನ್ನ ಮಗುನ ಜಾತಕ ಫೋಟ ಗೀಟ ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟು ಬಂದೀವ್ನಿ ಕಣಕ. ಇನ್ನೇನು ಒಂದೊಳ್ಳೆ ಹುಡುಗಿನ ನೋಡ್ಬಿಟ್ಟು ಹಾಂ ಮದುವೆ ಮಾಡಿ ಮುಗ್ಸೋದು ಅಷ್ಟೇ. ನಿನಿಯ ಬ್ರೋಕರ್ ಹೇಳೋನಿ ಒಂದು ಮೂರು ದಿನ ಬಿಟ್ಕೊಂಡು ಆ, ಹೇಳ್ತೀನಿ ತಕೊಬಿಟ್ಟು ಬರ್ತೀನಿ ಫೋಟ್ವಾ ಅಂತ ಹೇಳಿ.
ಹೋಗತ್ತಗಿ, ನೀನೆ ಮೇಲೆ ಜಯಮ್ಮ, ನೀನೆ ಮೇಲು. ಆ ಎಷ್ಟು ಫಾಸ್ಟ್ ಫಾಸ್ಟ್ ಕೆಲ್ಸಗಳೆಲ್ಲ ಮುಗಿಸ್ತೀಯ ನೋಡು. ನಾವಿದೀವಿ ಬೊಡೆತದವು, ಏನು ಮುಗ್ಸಕ್ಕಿಲ್ಲ ಕೆಲ್ಸ. ಅರ್ಜೆಂಟ್ ಅರ್ಜೆಂಟಾಗಿ ಹಂಗೊಂದು ಹಿಂಗೊಂದು ಆಟ ಆಡ್ಕತೀವಿ. ನೀನ್ ನೋಡು, ಹೋಗಿ ಕೋರ್ಟಾಗಿ ಕೇಸ್ ಹಾಕಿದ್ದು ತಡ ಇಲ್ಲ, ಬ್ರೋಕರ್ಗೆ ಹೇಳಿದ್ದು ತಡ ಇಲ್ಲ, ಮದುವೆ ಸೆಟ್ ಮಾಡ್ತಿರೋದು ತಡ ಇಲ್ಲ. ಆ ಹೆಂಗ್ ಹೊಡೆದೆ ಜಾಕ್ಪಾಟ. <laughs> ಮಗ ಬಂದ್ಮೇಲೆ ಸೂಪರ್ ಫಾಸ್ಟ್ ಆಗೋಗ್ಬಿಟ್ಟಿದ್ಯಾ ನೀನಂತೂ ಎಲ್ಲ ಕೆಲಸದಾಗೂನು. ಅದು ಇದು ಅಂತ ಹೇಳ್ಬಿಟ್ಟು ಮಾಡಾಕ್ ಬಿಡ್ತೀಗ.
ಇನ್ನೇನೆ ಇನ್ನು ನಿಧಾನ ಮಾಡಿದ್ರೆ ಆಯ್ತದ. ನನ್ಗೆ ಯಾರಿಗಾನ ಉರ್ಸ್ಬೇಕು ಅಂದ್ರೆ ಸಣ್ಣ ಕುರ್ಸ್ಬಿಡ್ತೀನಿ ನಾನಂತೂ. ಹ್ಞೂ ಇಲ್ಲ ಅಂತ ಹೇಳಿದ್ರೆ ಹ್ಞೂ ಸುಮ್ಮನಿರ್ತೀನಿ. ಈಗ ನನ್ನ ತಮ್ಮಂಗೆ ಉರ್ಸ್ಬೇಕಲ್ಲ, ಅದಕ್ಕೆ ಬಿರ್ಬಿರ್ನ ಬ್ರೋಕರು ಕಾಸು ಕೊಟ್ಬಿಟ್ಟು ಬಿರ್ಬಿರ್ನ ಹುಡಿಕೊಂಬಿಟ್ಟು ಬಾಪ ಒಳ್ಳೆ ಹುಡುಗಿನ ಅಂತ ಹೇಳಿದೀನಿ. ನೋಡ, ನೀವು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಲ್ಲ, ನಿಮಗೂ ಎಲ್ರಿಗೂ ಇಷ್ಟ ಆಗ್ಬೇಕು ಹುಡುಗಿ. ಆವಾಗೇನೆ ನಾನು ಮದುವೆ ಮಾಡೋದು ಹೇಳು, ಇಲ್ಲ ಅಂದ್ರೆ ಮಾಡಕ್ಕಿಲ್ಲ. <laughs> ಇನ್ನ ಇವತ್ತು ಲಾಯರು ನೆನ್ನೆ ಮೊನ್ನೆ ನೆನೆಯ ಲಾಯರು ನೋಟಿಸ್ ಎಲ್ಲ ಹೋಗೈತಂತೆ. ಇನ್ನು ನನ್ನ ತಮ್ಮ ಏನು ಮಾತಾಡಿಲ್ಲ. ನೋಡಣಿ ಏನು ಮಾತಾಡ್ತಾನೆ ಏನು ಬಿಡ್ತಾನೆ ಅಂತ ಗೊತ್ತಾಯ್ತದೆ ನನಗೂನುವೆ. ಏನೇ ಹೇಳ್ಪುದಿ, ಒಂದು ಕಿತ ಬ್ಯಾಡ ಅಂದ್ಮೇಲೆ ಇನ್ನೊಂದು ಕಿತ ತಲೆ ಹಾಕಕ್ಕೆ ನಂಗೆ ಇಷ್ಟನೇ ಆಗಕ್ಕಿಲ್ಲ. ಹ್ಞೂ ಏನೋ ನನ್ನ ತಮ್ಮ ಸಂದಕ್ಕಿರ್ಲಿ ಅನ್ಕೋತಾ ಇದ್ದೆ, ಇನ್ನು ಹಂಗೆ ಬಿದ್ದಿರ್ಲಿ ತಗ, ಏನಾರ ಮಾಡ್ಕೊಂಡ್ಲಿ.
ಬುಟ್ಟಾಕು, ಯಾಕೆ ತಲೆ ಕೆಡಿಸ್ಕತ್ಯಾ? ಬುಟ್ಟಾಕು. ಈಗ ಆಗಿದ್ದಾಗೋಯ್ತು, ಬುಟ್ಟಾಕು. ಈಗ ನೋಡಕ್ಕೆ ಅಂತ ಹುಡುಗಿ ನೋಡಕ್ ನಿಂತಿದ್ಯಲ್ಲ, ಎಲ್ಲ ಒಳ್ಳೇದಾಯ್ತದೆ. ಒಳ್ಳೆ ಹುಡುಗಿ ಸಿಗ್ಲಿ, ಆದಷ್ಟು ಬೇಗ ನಿನ್ ಮನೆಗೆ ಸೊಸೆ ಬರ್ಲಿ, ಸೊಸೆ ಕೈಯಾಗ ಮಾಡಿಸ್ಕೊಂಡು ತಿನ್ನಂಗ ಆಗ್ಲಿ, <laughs> ಸಾಕು ಅಷ್ಟೇ. ಏನು ಒಡೆ ತಡೆ ಬುರ್ದಿದ್ದಂಗೆ ಎಲ್ಲ ಒಳ್ಳೇದಾದ್ರೆ ಜಯಮ್ಮ, ಅಷ್ಟೇ ಸಾಕು. ಇನ್ನೇನ್ ಬೇಕು ಹೇಳು? ಹ್ಮ್ ಬ್ರೋಕರ್ಗೆ ಹೇಳು, ಒಳ್ಳೆ ಕಡೆ ಹುಡುಗಿನ ಹುಡ್ಕು, ದುಡ್ನಾಸೆಗೆ ಕಾಂಜಿ ಪಿಂಜಿ ಹುಡುಗಿನ ಹುಡುಕ್ಬೇಡ ಅಂತ.
ಓ ಏಳೆ ಕಳ್ಸಿದೀನಿ ಹೇಳು, ಕಾಂಜಿ ಪಿಂಜಿನ ಹುಡ್ಕಿದ್ರೆ ಸುಮ್ಕೆ ಬಿಡಕ್ಕಿಲ್ಲ.